ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ನೋಡಿ, ಏನಪ್ಪ ಇವಳು wardrobe ತೋರಿಸ್ತಿದ್ದಾಳಲ್ಲ ಅಂತ ಅಂದ್ಕೊಂಡ್ರೆ ಏನಿಲ್ಲ, ನಾನು ಇವತ್ತು ಸನ್ನಿ wardroub tour ಮಾಡ್ತಿದ್ದೀನಿ, ಹಾಗಾಗಿ ತೋರಿಸ್ತಿದ್ದೀನಿ. ಸನ್ನಿ ಏನು ಥಿಂಗ್ಸ್ ಇರ್ತಾವಲ್ಲ, ಇದೊಂದು ವಾರ್ಡ್ರೂಬಲ್ಲಿ ಮತ್ತು ಆಗಲೇ ತೋರಿಸಿದ್ನಲ್ಲ ಅದರಲ್ಲಿ ಎರಡರಲ್ಲಿ ನಾನು ಆರ್ಗನೈಸರ್ ಮಾಡಿಟ್ಕೊಂಡಿರೋದು. ಹೇಗೆ ಮಾಡಿಟ್ಕೊಂಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ನನಗೆ ನನ್ನ wardroub ಟೂರ್ಗಿಂತ ಸನ್ನಿ wardroub tour ಮಾಡಬೇಕನ್ನೋದೇ ತುಂಬ ಇಷ್ಟ ಇತ್ತು, ಹಾಗಾಗಿ ಮಾಡ್ತಿದ್ದೀನಿ ನೋಡಿ. ಏನಪ್ಪ ಅಂದರೆ ಅವನದು ಬಟ್ಟೆಗಳೆಲ್ಲ ಈ ಕಬೋರ್ಡಲ್ಲಿ ಇಟ್ಕೊಂಡಿದ್ದೀನಿ. ಆಗಲೇ ನಾನು ತೋರಿಸಿದ್ನಲ್ಲ, ಅದು ನನ್ನ ಮುಂಚೆದು ಡ್ರೆಸ್ಸಿಂಗ್ ಟೇಬಲ್ಲು. ಅದರಲ್ಲಿ ಅವನದು ಔಷಧಿ, ಅವನ ಪೌಡ್ರು, ಅವನು ಏನು ಎಕ್ಸ್ಟ್ರಾ ಥಿಂಗ್ಸ್ ಇರ್ತಾವಲ್ಲ ಅವೆಲ್ಲ ಅದರಲ್ಲೇ ಆರ್ಗನೈಸರ್ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇದು ಈ ಥರ ಫುಲ್ ಕಬಾರ್ಡ್ ಇದೆ. ಇದರಲ್ಲೆಲ್ಲ ಫುಲ್ ಅವನವೇ ಬಟ್ಟೆನ ಜೋಡಿಸ್ಕೊಂಡಿದ್ದೀನಿ ನೀಟಾಗಿ. ಯಾವ ಥರ ಜೋಡಿಸ್ಕೊಂಡಿದ್ದೀನಿ ಅಂತ ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ. ಇಲ್ಲಿ ನೋಡಿದರೆ ನೋಡ್ತಿರ್ಬೋದು, ಲಾಸ್ಟ್ ಇಯರ್ ಅವ್ನ ಬರ್ಡೇಗೆ ತೊಗೊಂಡಿರೋದು ಡ್ರೆಸ್ ಇದು. ಅದನ್ನು ಹಿಂಗೆ ಹ್ಯಾಂಗಿಂಗ್ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಟವೆಲ್ಸ್ ಅವನು ಇದ್ದಾವೆ, ಒಂದು ಸ್ವಲ್ಪ ಟವೆಲ್ಸ್ ನಾವು ಕೂಡ ಯೂಸ್ ಮಾಡೋವಲ್ಲೇ ಇಟ್ಕೊಂಡಿದ್ದೀವಿ. ಈ ಕಡೆ ಬಂದರೆ ಅವನು ಏನು ಚಡ್ಡಿ ಡೈಲಿ ಯೂಸ್ ಏನು ಇರ್ತಾವಲ್ಲ ಅವನ್ನೆಲ್ಲ ನೀಟಾಗಿ ಈ ಥರ ಮಡಚಿಟ್ಕೊಂಡಿದ್ದೀನಿ. ಇಲ್ಲಿ ಅವನು ಡೈಲಿ ಯೂಸಿನು ಟೀ ಶರ್ಟ್ಗಳು ಏನಿಲ್ಲ ಅಂದರೂ ಒಂದು ಮೂವತ್ತು ಟೀ ಶರ್ಟ್ ಇದ್ದಾವೆ, ನೀಟಾಗಿ ಮಡಚಿಟ್ಕೊಂಡಿದ್ದೀನಿ ಅಂತ ಆ ಥರ ಕಾಣಿಸ್ತಿದೆ. ಈ ಕಡೆ ಬಂದರೆ ಅವನ ಕಾಲರ್ಸ್ ಇರ್ತಾವಲ್ಲ ಟೀ ಶರ್ಟ್, ಕಾಲರ್ ಟೀ ಶರ್ಟ್ನ ಈ ಕಡೆ ಇಟ್ಕೊಂಡಿದ್ದೀನಿ. ಇವು ಬಂದರೆ ಸ್ಲೀವ್ಸ್ಲೆಸ್ ಟೀ ಶರ್ಟ್ಗಳು. ಇವು ಈ ಥರ ಸ್ವೆಟರ್ ಥರ ಟೀ ಶರ್ಟ್ ಬರ್ತಾವಲ್ಲ ಆ ಥರ. ಇನ್ನು ಈ ಈ ಡ್ರಾಯರಲ್ಲಿ ಬಂದರೆ ಅವನ ಕ್ಯಾಪ್ಸು ಮತ್ತು ಅವನ ಕ್ಲಾತ್ ಡೈಪರು, ಬೆಲ್ಟು ಈ ಥರ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಅದನ್ನೇ ನೀಟಾಗಿ ನಾನು ಆರ್ಗನೈಸರ್ ಮಾಡಿಲ್ಲ, ಇಲ್ಲೇ ಹಾಕ್ಬಿಟ್ಟಿದ್ದೀನಿ. ಅದಕ್ಕೇನು ನೆಸಸರಿ ಇರಲಿಲ್ಲ ಅಂದ್ಕೊತೀನಿ ನಾನು. ಇನ್ನು ಈ ವಾರ್ಡ್ರೋಬಲ್ಲಿ ಈ ಬಂದರೆ ಅವನ ಕರ್ಚಿಪ್ಪು, ಅವನ ಸಾಕ್ಸು ಅವೆಲ್ಲ ಈ ಈ ಕಡೆ ಇಟ್ಕೊಂಡಿದ್ದೀನಿ ನೋಡಿ. ಅವನಿಗೆ ಸ್ಮೂತ್ ಕರ್ಚಿಪ್ ಬೇಕಾಗ್ತದಲ್ಲ, ಹಂಗಾಗಿ ಈ ಥರ ಕರ್ಚಿಪ್ನ ತೊಗೊಂಡು ಇಟ್ಕೊಂಡಿದ್ದೀನಿ ನಾನು. ಅವನಿಗೆಲ್ಲ ಶೀತ ಆದಾಗ ಬೇಕಾಗುತ್ತಲ್ಲ ಅನ್ನೋ ರೀಸನ್ಗೆ. ಇಲ್ಲಿ ಕೆಳಗಡೆ ಬಂದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬಂದರೆ ಅವನು ಟ್ರೆಡಿಷ್ನಲ್ ಡ್ರೆಸ್ಗಳೆಲ್ಲ ಈ ಥರ ಡೆಕ್ರೆ ಸಾರಿ ಆರ್ಗನೈಸರ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಅವನ ಜಾಕೆಟ್ಸ್ ಮತ್ತು ಇಲ್ಲಿ ಅವನು ಶರ್ಟ್ಗಳು ಮತ್ತು ಪ್ಯಾಂಟ್, ಈ ಕಡೆ ಬಂದರೆ ಅವನ ಪ್ಯಾಂಟ್ಗಳು ಜೋಡಿಸಿಟ್ಕೊಂಡಿದ್ದೀನಿ. ಇನ್ನು ನೀವು ಅವ್ನು ಯೂಸ್ ಮಾಡದೆ ಮಾಡದೇ ಇರೋಂಥ ಶರ್ಟ್ಗಳು ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಆಗ್ತವೆ, ಅವನ್ನ ಈ ಥರ ಮಡಚಿಟ್ಕೊಂಡಿದ್ದೀನಿ. ಆ ಕಡೆ ಕಾಲರ್ ಇರ್ತಕ್ಕಂಥ ಶರ್ಟು, ಇಲ್ಲಿ ಅವನ ಟವೆಲ್ಗಳು ಮತ್ತು ನೆಕ್ಸ್ಟ್ ಆ ಥರ ಪಾರ್ಸೆಲ್ ತರಿಸಿದ್ವಿ, ಇನ್ನೂ ಓಪನ್ ಮಾಡದೇ ಇರೋವು ಇಟ್ಕೊಂಡಿದ್ದೀನಿ.
ಇನ್ನು ಈ ಬಾಕ್ಸಲ್ಲಿ ಬಂದರೆ ಅವನು ಇನ್ನೂ ಹಾಕ್ದೇ ಇರ್ತಕ್ಕಂಥ ಡ್ರೆಸ್ಗಳೆಲ್ಲ ಇನ್ನು ಇದರಲ್ಲಿ ಇಟ್ಕೊಂಡಿದ್ದೀನಿ, ಇನ್ನೂ ಯೂಸೇ ಮಾಡಿಲ್ಲ ಇವೆಲ್ಲ. ಈ ಥರ ಈ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ, ಯಾಕಂದರೆ ಬೇಗ ಎಲ್ಲರೂ ಹೋಗ್ಬೇಕಂದ್ರೆ ಸಿಗೋದಿಲ್ಲ ಅಂದ್ಬಿಟ್ಟು. ಇಲ್ಲಿನ ಕೆಳಗಡೆ ಬಂದರೆ ಲಾಸ್ಟ್ ಇಯರ್ ಅವನಿಗೆ ಬರ್ಡೇ ಕೊಟ್ಟಿರೋ ಶ ಇದು ಡ್ರೆಸ್ಗಳೆಲ್ಲ ಅಲ್ಲಿದ್ದಾವೆ. ಈ ಥರ ಫುಲ್ ಅವನ ಬಟ್ಟೆಗಳೆಲ್ಲ ಈ ಕಬೋರ್ಡಲ್ಲಿ ಈ ಥರ ಆರ್ಗನೈಸರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಅವನ ಬಟ್ಟೆ ಹೇಳ್ಬೇಕಂದ್ರೆ ತುಂಬಾ ಇದ್ದಾವೆ. ನನಗೆ ಅವನ ಬಟ್ಟೆ ಅಂದರೆ ಚಿಕ್ಕ ಮಕ್ಕಳಿಗೆ ಗೊತ್ತಲ್ವ, ಎಷ್ಟು ತೊಗೊಂಡ್ರು ಕಮ್ಮಿನೇ ಅಂತ. ಇನ್ನು ಈ ಡ್ರೆಸ್ಸಿಂಗ್ ಟೇಬಲಲ್ಲಿ ಏನಂದರೆ ಅವನ ಪೌಡರು, ಅವನ ಕ್ರೀಮು, ಅವನ ಔಷಧಿ ಬಾಟಲ್ಸು ಈ ಥರ ಎಲ್ಲ ಈ ಕ ಈ ಡ್ರೆಸ್ಸಿಂಗ್ ಟೇಬಲಲ್ಲಿ ಕೂಡ ಇಟ್ಕೊಂಡಿದ್ದೀನಿ. ಬನ್ನಿ, ಸ್ವಲ್ಪ ನಮ್ಮವು ಥಿಂಗ್ಸ್ ಇದ್ದಾವೆ, ಒಂದು ಸ್ವಲ್ಪ ಅವನು ಕೂಡ ಇದ್ದಾವೆ ನೋಡಿ ಇಲ್ಲಿ. ಇನ್ನು ಮೇಲ್ಗಡೆ ಬಂದರೆ ಅವನ ಆಯಿಲು, ಪೌಡರು, ಮತ್ತು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಅವನ ಕ್ರೀಮ್ ಆಗಲಿ, ಅವನ ಔಷಧಿ ಬಾಟ್ಲಿ ಆಗಲಿ, ಡೆಟಾಲ್ ಆಗಲಿ. ನೆಕ್ಸ್ಟ್ ಅವನಿಗೆ ಏನಪ್ಪ ಅಂದರೆ ಇಷ್ಟೆಲ್ಲ ಟಾನಿಕ್ ಬಾಟಲ್ ಇಟ್ಕೊಂಡಿದ್ದೀನಿ ಅಂತ ಅಂದ್ಕೋಬೇಡಿ, ಎಮರ್ಜೆನ್ಸಿಗೆ ಇರಲಿ ಅನ್ನೋ ರೀಸನ್ಗೆ ಇಟ್ಕೊಂಡಿರೋದು. ನೈಟೆಲ್ಲ ಬೇಗ ಹುಷಾರು ತಪ್ಪಿದರೆ ಬೇಕಾಗುತ್ತಲ್ವ ಅನ್ನೋ ರೀಸನ್ಗೆ ಇಟ್ಕೊಂಡಿರೋದು. ಇಲ್ಲಿ ಕೆಳಗಡೆ ಬಂದರೆ ಅವನ ಶೂಸು, ನೆಕ್ಸ್ಟ್ ಅವನ ವೈಪ್ಸು ಮತ್ತು ಪ್ಯಾಂಪರ್ಸು, ಡೈಪರು ಈ ಥರ ಎಲ್ಲ ಯೂಸ್ ಮಾಡದೇ ಇರೋಂಥ ವೈಪ್ಸ್ಗಳೆಲ್ಲ ಈ ಥರ ಇಟ್ಕೊಂಡಿದ್ದೀನಿ. ಅವನ ಕ್ರೀಮ್ಗಳೆಲ್ಲ ಅದರಲ್ಲಿ ಹಾಕಿಟ್ಟಿದ್ದೀನಿ. ಕೆಳಗಡೆ ಅವನು ಎಲ್ಲಾದರೂ ಹೋಗ್ಬೇಕಾದ್ರೆ ಅವನ ಶೂಸೆಲ್ಲ ಆ ಥರ ಇಟ್ಕೊಂಡಿದ್ದೀನಿ ನೋಡಿ. ನಮ್ಮ ಸನ್ನಿ wardroub tour ಹೇಗಿತ್ತಂತ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you for watching. Love you all.